Guys, welcome back with another video. So ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವತ್ತು ಬಿಗ್ ಬಾಸ್ ಅವ್ರ ಕಡೆಯಿಂದ ಪ್ರೋಮೋ ಅಪ್ಡೇಟ್ ಆಗಿದೆ. ಆ ಪ್ರೋಮೋ ಅಪ್ಡೇಟಲ್ಲಿ ಸಿಕ್ಕಾಪಟ್ಟೆ ವಿಷಯಗಳನ್ನ ಆ್ಯಡ್ ಮಾಡಿ ಕಳಿಸಿದ್ದಾರೆ. ಆದರೆ ತುಂಬ ಜನಕ್ಕೆ ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗ್ತಾ ಹೋಗ್ತದೆ. ಆ್ಯಂಡ್ ಇಂಟ್ರೆಸ್ಟಿಂಗ್ ಅಂತ ಅನಿಸಿದೆ. ಈ ಸಲ ಟೀಮ್ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿದ್ದಾರೆ. ಸೊ ಈ ಸಲ ಪಕ್ಕ ಈ ಸೀಸನ್ ಸಖತ್ತಾಗಿ ಹಿಟ್ಟಾಗುತ್ತೆ ಅನ್ನೋದು ಗೊತ್ತಾಗ್ತಿದೆ. ಕಾದ್ ನೋಡೋಣ ಹೆಂಗೆ ಹೋಗುತ್ತೆ ಏನು ಕತೆ ಅಂತ, ಓಕೆನಾ? ಆ್ಯಂಡ್ ಜೊತೆಗೆ ಮೇನ್ ಆಗಿ ನಮಗೆಲ್ಲ ಗೊತ್ತಿರುವ ಹಾಗೆ ಪ್ರೆಸ್ ಮೀಟಲ್ಲಿ ಒಂದು ವಿಷಯ ಗೊತ್ತಾಗುತ್ತೆ. ಏನಪ್ಪ ಅಂದರೆ ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಮೇನ್ ಆಗಿ ಯಾವುದೇ ಸೀಸನಲ್ಲಿ ಕೂಡ ಈ ಥರ ಮಾಡಿರಲಿಲ್ಲ. ಏನಪ್ಪ ಅಂದರೆ ಮೊದಲೇ ಸ್ಪರ್ಧಿಗಳನ್ನ ಅನೌನ್ಸ್ಮೆಂಟ್ ಮಾಡುವಂಥದ್ದು, ಅವ್ರನ್ನ ನಾವು ಸ್ವರ್ಗಕ್ಕೆ ಕಳಿಸ್ಬೇಕು ನರಕಕ್ಕೆ ಕಳಿಸ್ಬೇಕಂತ ಜಿಯೋ ಸಿನಿಮಾದಲ್ಲಿ ವೋಟ್ ಮಾಡಬೇಕು, ಓಕೆನಾ? ಈ ಥರ ಇತ್ತು. ಸೊ ಇದಕ್ಕೋಸ್ಕರ ನಾವೆಲ್ಲ ಕೂಡ ವೆಯ್ಟ್ ಮಾಡ್ತಿದ್ವಿ ಯಾರು ಬರ್ಬೋದು ಏನು ಕತೆ ಅಂತ, ಓಕೆನಾ? ಆಮೇಲೆ ಎಷ್ಟು ಜನ ಏನು ಕತೆ ಅಂತ ಕೂಡ ತಿಳಿಸ್ಕೊಟ್ಟಿಲ್ಲ. ಆದರೆ ಇವಾಗ ಎಲ್ಲದಕ್ಕೂ ಕೂಡ ಉತ್ತರ ಸಿಕ್ಕಿದೆ. ಆ್ಯಂಡ್ ಸ್ವಲ್ಪ ಜನ ಫೋಟೋ ಕೂಡ ಬಂದಿದೆ. ಅದಕ್ಕಿಂತ ಮುಂಚೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಸಲ ಕಾನ್ಸೆಪ್ಟ್ ಇರುವಂಥದ್ದು ಸ್ವರ್ಗ ಮತ್ತು ನರಕ ಅಲ್ವಾ? ಸೊ ಇದ್ರ ತಕ್ಕಂತೆ ಈ ಸಲ ಮನೆ ಕೂಡ ಇರುತ್ತೆ. ಆ್ಯಂಡ್ ಮನೆ ಎರಡು ಮನೆ ಅಂತ ಹೇಳ್ತಾ ಇದ್ದಾರೆ. ಎರಡು ಮನೆ ಅಂದರೆ ಮೀನ್ಸ್ ಒಂದೇ ಮನೇಲಿ ಎರಡು ಡಿವೈಡ್ ಆಗಿರುತ್ತೆ. ಒಂದು ಕಡೆ ಸ್ವರ್ಗ ಇರುತ್ತೆ, ಇನ್ನೊಂದು ನರಕ ಇರುತ್ತೆ ಅಂತ ಅನಿಸುತ್ತೆ. ಎರಡು ಮನೆ ಮಾಡೋಕ್ಕೆ ಹೋಗಲ್ಲ ಅವರು, ಬಟ್ ಕಾದು ನೋಡೋಣ. ಅದ್ರ ಜೊತೆಗೆ ಫೋಟೋಸ್ ವಿಷಯಕ್ಕೆ ಬರ್ತೀನಿ. ಸೊ ರಿವೀಲ್ ಮಾಡಿರುವಂಥದ್ದು ಎಷ್ಟು ಜನ ಅಂತ ಇಲ್ಲೇ ಕ್ಲಿಯರಾಗಿ ಗೊತ್ತಾಗ್ತಿದೆ. ಒಟ್ಟು 5 ಮೆಂಬರ್ಸ್ ಇದ್ದಾರೆ. ಸೊ 5 ಮೆಂಬರ್ಸ್ದಲ್ಲಿ ಯಾರು ಸ್ವರ್ಗಕ್ಕೆ ಕಳಿಸ್ಬೇಕು, ಯಾರು ನರಕಕ್ಕೆ ಕಳಿಸ್ಬೇಕು ಅಂತ ನಾವು ಡಿಸೈಡ್ ಮಾಡಬೇಕು. ಆದರೆ ಇಲ್ಲಿ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು ಮತ್ತು ಸಿಕ್ಕಾಪಟ್ಟೆ ಖುಷಿ ಕೊಟ್ಟಂಥ ಅಪ್ಡೇಟ್ ಅಂದರೆ ಈ ಫೋಟೋಸಲ್ಲಿ ನನಗೆ ಕ್ಲಿಯರಾಗಿ ಒಬ್ಬರು ಗೊತ್ತಾಗಿದ್ದು ಕಿರಣ್ ರಾಜ್ ಅವರು. ಸೊ ಈ ಫೋಟೋ ನೋಡಿ, ಇದ್ರ ಪಕ್ಕ ನಮ್ಮ ಕಿರಣ್ ರಾಜ್ ಅವರು ಅಂತ ಅನಿಸ್ತಿದೆ. ನಿಮ್ಗೆ ಏನಾದ್ರು ಬೇರೆಯವರು ಅಂತ ಅನಿಸ್ತಿದ್ದಾರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ನನಗಂತೂ ಕಿರಣ್ ರಾಜ್ ಅವರು ಅಂತ ಅನಿಸ್ತು. ಆ್ಯಂಡ್ ಖಂಡಿತವಾಗ್ಲೂ ಕಿರಣ್ ರಾಜ್ ಅವರು ಏನಾದ್ರು ಬಂದರು ಅಂದರೆ ಈ ಸಲ ಸಖತ್ತಾಗಿರುತ್ತೆ ಅನಿಸುತ್ತೆ. ಆ ವ್ಯಕ್ತಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋರು. ಸೊ ನೋಡೋಣ ಈ ಸಲ ಬಿಗ್ ಬಾಸಲ್ಲಿ ಯಾವ ರೀತಿ ಇರ್ತಾರೆ ಏನು ಕತೆ ಅಂತ. ಆ್ಯಂಡ್ ಸಖತ್ತಾಗಿರುತ್ತೆ ಈ ಸೀಸನ್ ಅಂತ ಅನಿಸ್ತಿದೆ. ವೇಟ್ ಮಾಡೋಣ. ಆ್ಯಂಡ್ ಮಿಕ್ಕಿದವ್ರದ್ದು ಅಷ್ಟೊಂದು ಗೊತ್ತಾಗ್ತಾಯಿಲ್ಲ, ತುಂಬ ಕನ್ಫ್ಯೂಷನ್ ಇದೆ. ನಿಮ್ಗೆ ಏನಾದ್ರು ಗೊತ್ತಾಯ್ತು ಅಂದರೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಎಲ್ಲರ ಫೋಟೋ ಕೂಡ ಇದೆ ಇಲ್ಲೇ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಗೊತ್ತಾಯ್ತಾ ಯಾರೋ ಏನು ಕತೆ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ನಾಳೆ ವಿತ್ ಡೀಟೇಲ್ ಒಂದು ವಿಡಿಯೋ ಮಾಡ್ತೀನಿ, ಯಾರ್ಯಾರು ಏನು ಕತೆ ಅಂದ್ಬಿಟ್ಟು, ಓಕೆನಾ? ಸ್ವಲ್ಪ ಸರ್ಚ್ ಮಾಡಬೇಕು ಈಗ ಕೂತ್ಕೊಂಡು. ಸೊ ನೋಡುವ, ಮತ್ತೆ ಸಿಗೋಣ. Thank you guys, love you guys, bye. And ಇನ್ನೊಂದು ಮೇನ್ ವಿಷಯ ಏನಂದರೆ, ಯಾರನ್ನ ಸ್ವರ್ಗಕ್ಕೆ ಕಳಿಸ್ತೀರಾ, ಯಾರನ್ನ ನರಕಕ್ಕೆ ಕಳಿಸ್ತೀರಾ? ಎಸ್ಪೆಷಲಿ ಕಿರಣ್ ರಾಜ್ ಅವ್ರನ್ನ ಸ್ವರ್ಗಕ್ಕೆ ಕಳಿಸ್ತೀರಾ ಇಲ್ಲ ನರಕಕ್ಕೆ ಕಳಿಸ್ತೀರಾ? ಕಮೆಂಟ್ ಮಾಡಿ ನೋಡೋಣ.